ಲಾಯಪ್ಪ ಇಂಗಳೆ ವಿಜಯಪುರ ಇವರಿಗೆ ಧನ್ಯವಾದಗಳು. ಈಗ ಪಿ ನಂದಕುಮಾರ್ ಯಾದಗಿರಿ ಇವರು ತಮ್ಮ ಕವನವನ್ನ ವಾಚಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮುಂದಿನ ತಯಾರಿ ಭವಾನಿ ಪ್ರಸಾದ್ ಕಲಬುರ್ಗಿ ಅವರು.
ಧನ್ಯವಾದಗಳು. ವೇದಿಕೆ ಮೇಲಿರುವ ಮತ್ತು ಮುಂದಿರುವ ಎಲ್ಲ ಕವಿ ಹೃದಯರಿಗೆ ಜೈ ಭೀಮ್ ವಂದನೆ ಹೇಳ್ತಾ, ಆ ಮೊದಲಿಗೆ ಗುರುಗಳಾದ ಕೋತೆ ಸರ್ ಅವರಿಗೆ ಅಭಿನಂದನೆ ಹೇಳ್ತಾ ಮತ್ತು ಅರ್ಜುನ್ ಬೋರ್ಸಂಗೆ ಸರ್ ಅವರಿಗೆ ಅಭಿನಂದನೆ ಹೇಳ್ತಾನೆ, ಆ, ನನಗೆ ನೀಡಿರುವ ಈ ಆ, ಕಿರು ನನ್ನ ಪ್ರಯಾಣದ ದೂರವನ್ನು ದಯವಿಟ್ಟು ನಾನು ವಾಪಸ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇದು ಸಾಹಿತ್ಯ ಪರಿಷತ್ ಆಗ್ಲಿ, ಈ ಸಮ್ಮೇಳನ ಆಗ್ಲಿ, ಇಲ್ಲಿ ಬಂದು ನನ್ನ ಕವಿತೆ ನನ್ನ ಒಂದು ದತ್ತಿ ಅಂತ ಭಾವಿಸ್ತೀನಿ ಮತ್ತು ನನ್ನ ಜವಾಬ್ದಾರಿ ಕೂಡ ಅದು. ಹಾಗಾಗಿ ನನ್ನ ಇದು ಸಂಘಟಕರಲ್ಲಿ ಒಂದು ಮನವಿ, ದಯವಿಟ್ಟು ಇದನ್ನ ತಾವು ತಗೊಳ್ಬೇಕು ಅಂತ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಆ, ನನ್ನ ಕವನದ ಶೀರ್ಷಿಕೆ ಕವಚ. ನನ್ನ ಕವನದ ಶೀರ್ಷಿಕೆ ಕವಚ. ಜಲಪುಷ್ಪ ಪುಲ್ಲಂಗ್ ಪಲ್ಲಂಗ ಕುವರನು ನಾಭಿ ಬಿಂದುವಿನ ಪಳೆಯುಳಿಕೆ, ಕವಚ ದೊರೆಸಿದ ದೊರೆಯ ಕೊಳೆತ ಶವಕ್ಕೆ ಶೃಂಗಾರ, ಲೋಕಕ್ಕೆ ಬೆನ್ನು ಮಾಡಿ ಮಲಗಿದೆ ಅರಸೊತ್ತಿಗೆ. ಕರ್ಮಿಷ್ಠರ ಕಣ್ಣ ಕೀವಿಗೆ, ಸಜ್ಜನರ ಮಹಾಮಾರ್ಗದ ಜಲದ ಕಣ್ಣಿಗೆ ಉಬ್ಬಸ, ಗತದ ವೈಭವೀಕರಣದೆದುರು ಎಂದೂ ಮುಗಿಯದ ಯುದ್ಧ, ಪೀಠ ಮಂತ್ರ ದಂಡಗಳ ಮುಂದೆ ಸಮಾಧಿಗಿಳಿದಿದೆ ಕನಸಿನ ತೂತುಕಾಸು. ನಿರ್ಲಜ್ಜ ಅನುಕೂಲ ಸಿಂಧು ರಶ್ಮಿ, ಧೂರ್ತರ ಕ್ಷೋಭೆಗೆ ಜೇತು ಬಿದ್ದಿವೆ ಬಾವಲಿ, ಬಾಲ ಮುತ್ತೈದೆಯ ಕನಸುಗಳು ನೇತು ಬಿದ್ದಿವೆ ಹಸಿರೊಡೆಯದ ಮರಕ್ಕೆ. ಯಾವುದು ನಿಜ? ಇಲ್ಲಿ ಎಲ್ಲವೂ ಕಣ್ಕಟ್ಟು. ಈ ಕಪ್ಪು ದೇಹದ ಚಹರೆಯೊಳಗೆ ಮೈದಾಳಿದ ಅಕ್ಷರ ಸಂಸ್ಕೃತಿ ಕವಚ ಧರಿಸಿದ ದೊರೆಯ ಮೀನ ಖಂಡದಲ್ಲಿ ಸಣ್ಣಗೆ ನಡಕ ಹುಟ್ಟಿಸಿದೆ. ಸಂಚಿನ ಹದ್ದುಗಳ ಕುಶಲ ವಾರ್ತೆಗೆ ಭಾವಭಂಗಿಗೆ ಲೋಕ ಕಕ್ಕಾಬಿಕ್ಕಿ. ಸತ್ಯ ನುಡಿಯುವ ತಲೆಗೆ ತುಪಾಕಿ. ಭೂತದ ಕತ್ತಲಲ್ಲಿ ಅಂಕುಶವಿಲ್ಲದ ಅರಸೊತ್ತಿಗೆಯ ಯಾನಕ್ಕೆ ನಲುಗಿವೆ ಹಲವು ಹೊರಗೇರಿ. ಅಂಕುಶವಿಲ್ಲದ ಅರಸೊತ್ತಿಗೆಯ ಯಾನಕ್ಕೆ ನಲುಗಿವೆ ಹಲವು ಒಲೆಗೇರಿ. ಜಂಬೂ ದ್ವೀಪದ ಕತ್ತಲೆಗೆ ಬೇಕೀಗ ಬೆಳಕಿನ ಬೀಜಗಳ ಸವಾರಿ. ಜಂಬೂ ದ್ವೀಪದ ಕತ್ತಲೆಗೆ ಬೇಕೀಗ ಬೆಳಕಿನ ಬೀಜಗಳ ಸವಾರಿ. ಧನ್ಯವಾದಗಳು.
ಪಿ ನಂದಕುಮಾರ್ ಯಾದಗಿರಿ ಸರ್ ಇವರಿಗೆ ಧನ್ಯವಾದಗಳು. ಇದೀಗ ಭವಾನಿ ಪ್ರಸಾದ್ ಕಲಬುರ್ಗಿ ಸರ್ ಇವರು ವೇದಿಕೆಗೆ ಆಗಮಿಸಿ ತಮ್ಮ ಕವಿತೆ ವಾಚನ ಮಾಡಬೇಕೆಂದು ವಿನಂತಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ಮುಂದಿನ ತಯಾರಿ ಬಸವರಾಜ್ ದಯಾಸಾಗರ್ ಬೀದರ್.